ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಮಾರ್ಕೆಟು ಖರಾಬ್ ಮಾರ್ಕೆಟ್. ಸೊ ಯಾವುದೇ ರೀತಿಯ ರೂಲ್ಸ್ ಫಾಲೋ ಇಲ್ಲ, ಏನೂ ಇಲ್ಲ. ಬಟ್ ಇವತ್ತು ನಾವು totally fifteen point stop loss ಕೊಟ್ಟಿದ್ವಿ. ಫಿಫ್ಟೀನ್ ಪಾಯಿಂಟ್ ಸ್ಟಾಪ್ ಲಾಸ್ ಕೊಟ್ಟು ನಾವು ಏನನ್ನು ಟ್ರೇಡ್ ಮಾಡಿಲ್ಲ. ಆ್ಯಕ್ಚುಲ್ ಆಗಿ ನಾವು ಮೂರು ಟ್ರೇಡ್ ಮಾಡಿದ್ವಿ, ಮೂರು ಸಹ ಸ್ಟಾಪ್ ಲಾಸ್ ಇಟ್ಟಾಯಿತು. ಒಂದು ಬಂದು ಒಂಬತ್ತು ಪಾಯಿಂಟು, ಇನ್ನೊಂದು ಬಂತು ಆರು ಪಾಯಿಂಟ್ ಏನೋ ಕೊಟ್ಟಿದ್ವಿ, ಇನ್ನೊಂದು ಅಷ್ಟೇ ಸೇಮ್ ಅದೇ ರೇಂಜಲ್ಲೇ ಕೊಟ್ಟಿದ್ವಿ. ಸೊ ಮೂರು ಸಹ ಸ್ಟಾಪ್ ಲಾಸ್ ಆಯಿತು. ಇದು ಹದಿನೈದು ಪಾಯಿಂಟ್ ಎರಡು ಟ್ರೇಡ್ ಮಾಡಿದವ್ರಿಗೆ, ಅದು ಸಹ ಲಾಸ್ ಆದವ್ರಿಗೆ ಎಂಟು ಪಾಯಿಂಟ್ ಆ್ಯಡ್ ಆಗಿದೆ. ಸೊ ಟೋಟಲಿ ಇಪ್ಪತ್ತ್ಮೂರು ಪಾಯಿಂಟ್ ಸ್ಟಾಪ್ ಲಾಸ್ ಇದೆ, ಆಯ್ತಾ. ನಮ್ದು ಬೆಳಿಗ್ಗೆನೇ ಟ್ರೇಡು ಲಾಸು. ಸೊ ಆ ಲಾಸನ್ನು ರಿಕವರಿ ಮಾಡಲಿಕ್ಕೆ ಟ್ರೈ ಮಾಡಿದ್ವಿ, ಆಗಲ್ಲ ಅಂತ ಗೊತ್ತಾದ ಮೇಲಿಂದ ಸುಮ್ಮನೆ ಇದ್ವಿ, ಮತ್ತೇನೂ ಮಾಡಕ್ ಹೋಗ್ಲಿಲ್ಲ. ಸೊ ಮಾರ್ಕೆಟ್ ಟೋಟಲಿ ಇವತ್ತು ಸೈಡ್ ವೇಸ್ ಅಲ್ಲೇ ಇತ್ತು. ಸೈಡ್ ವೇಸ್ ಅನ್ನೋದಕ್ಕಿಂತನೂ ವೊಲಾಟಿಲಿಟಿ ಅನ್ಬೋದು. ಯಾಕೆ ಅಂತ ಹೇಳಿದ್ರೆ ನೋಡಿ, ಬೆಳಿಗ್ಗೆ ಅದು ಓಪನ್ ಆಗಿದ್ದು ಫ್ಲಾಟ್, ಫ್ಲಾಟ್ ಅಲ್ಲಿ ಓಪನ್ ಆಗಿ ಕೆಳಗೆ ಬಂತು. ಸೊ ಕೆಳಗೆ ಬಂದು ತಿರ್ಗಾ ಏಕ್ದಮ್ ಅಚಾನಕ್ ಆಗಿ ನಮ್ಮ ಝೋನ್ ಅನ್ನು ಬ್ರೇಕ್ ಮಾಡಿ ಹೋಗ್ಲಿಕ್ಕೆ ಟ್ರೈ ಮಾಡ್ತು. ಟ್ರೈ ಮಾಡಿದ್ದು ರೀಟೆಸ್ಟ್ಗೆ ಬರುತ್ತೆ ಅಂತ ಯೋಚನೆ ಮಾಡಿದಾಗ ಅದು ಇಲ್ಲಿವರೆಗೆ ರೀಟೆಸ್ಟ್. ಸೊ ರೀಟೆಸ್ಟ್ ಬಂದು ತಗೊಳ್ಳೋಣ ಅಂತ ಮಾಡಿದಾಗ ಅದು ಆಟೋಮೆಟಿಕ್ ಆಗಿ ಅದು ರಿವರ್ಸ್ ಬಂತು. ಸೊ ಯಾವುದು ಡಿಸಿಷನ್ ಇಲ್ಲದೆ ಇತ್ತು. ಸೊ ಒಂದ್ಸಲಿ sudden down, sudden up, sudden down, sudden up. So ನಾವು ಒಂದನ್ನು ತಿಳ್ಕೊಂಡ್ವಿ ಏನಂದ್ರೆ ನೋಡಿ, ಒಂದು ರೆಡ್, ಒಂದು ಗ್ರೀನು, ಒಂದು ರೆಡ್, ಒಂದು ಗ್ರೀನು, ರೆಡ್, ಗ್ರೀನು ಈ ರೀತಿ ಇದ್ದೆ ಮಾರ್ಕೆಟ್ ಎಲ್ಲೂ ಮೂವ್ಮೆಂಟ್ ಕೊಡುದಿಲ್ಲ ಅಂತ. ಸೊ ಅದನ್ನ ಅರ್ಥ ಮಾಡ್ಕೊಂಡ್ವಿ. ಅಲ್ಲಿಂದ ನಂತರ ಯಾವುದು ಬೇಡ ಅಂತೇಳಿ ಸ್ಟೂಡೆಂಟ್ಸ್ ಎಲ್ಲ ಸ್ಟಾಪ್ ಮಾಡಿದ್ವಿ, ಮಾಡಬೇಡಿ ಅಂತ ಹೇಳಿದ್ವಿ, ರಿಕ್ವೆಸ್ಟ್ ಮಾಡಿದ್ವಿ, ಎಲ್ಲ ಮಾಡ್ಕೊಂಡು ಮಾರ್ಕೆಟ್ ಅನ್ನ ಟೋಟಲಿ ಸೈಲೆನ್ಸ್ ಮಾರ್ಕೆಟ್ ಅನ್ನ ನಾವು ಅಬ್ಸರ್ವ್ ಮಾಡಿದ್ವಿ, ಏನನ್ನೂ ಮಾಡಕ್ ಹೋಗ್ಲಿಲ್ಲ. ಸೊ ಆಸ್ ಪರ್ ನಮ್ಮ ರೂಲ್ಸ್ ಪ್ರಕಾರಕ್ಕೆ ನೀವು ನೋಡೋದು ಅಂತಾದ್ರೆ ನಮ್ಮ ಅಕೌಂಟಲ್ಲಿ ಇದ್ದಂಥ ಅಮೌಂಟ್ ಇವತ್ತು ಖಾಲಿ ಫಾರ್ಟಿ ಟೂ ತೌಸಂಡ್ ರುಪೀಸ್ ಇತ್ತು. So forty two thousand rupees ಅಲ್ಲಿ ನಾವು ಟ್ರೇಡ್ ಮಾಡಲಿಕ್ಕೆ ಶುರು ಮಾಡಿದ್ದು. ಆಕ್ಚುಲಿ ಫಿಫ್ಟಿ ತೌಸಂಡ್ ವರೆಗಿದೆ. ಸೊ ಒನ್ ಟ್ರೇಡ್ ಸ್ಟಿಲ್ ರನ್ನಿಂಗ್ ಅಲ್ಲಿ ಇದೆ, ಏನಾಗುತ್ತೆ ಗೊತ್ತಿಲ್ಲ ಅಂತ ನಾವು ಹಾಕಿ ಇಟ್ಕೊಂಡು ಕೂತಿದ್ದೀವಿ. ಸೊ ನ್ಯೂಟ್ರಲ್ ಆಗುತ್ತಾ ನೋಡೋಣ ಅಂತ. ಸೊ ಫಸ್ಟ್ ಟ್ರೇಡ್ ನಮಗೆ ಅದು ಲಾಸ್ ಕೊಟ್ಟಿದೆ, ಫೈವ್ ನೈಂಟಿ ಟೂ ಲಾಸ್ ಅಲ್ಲಿ ನಾವು ಹೊರಗೆ ಬಂದ್ವಿ. ಸೊ ಹೊರಗೆ ಬಂದ ಮೇಲಿಂದ ಈಗ ನಾವು ಒಂದು ಟ್ರೇಡ್ ಹಾಕೊಂಡು ಕೂತಿದ್ದೀವಿ. ಸೊ ನ್ಯೂಟ್ರಲ್ ಆದ್ರೆ ವೆಲ್ ಅಂಡ್ ಗುಡ್, ಇಲ್ದಿದ್ರೆ ನಮ್ಮ ಲಾಸ್ ಇವತ್ತು ಸಿಕ್ಸ್ ಹಂಡ್ರೆಡ್ ರುಪೀಸ್ ವರೆಗೆ ಲಾಸ್ ಬರುತ್ತೆ. ಸೊ ನಾವು ಆಕ್ಚುಲ್ ಆಗಿ ಇದನ್ನ ಲಾಸ್ ಡೇ ಅಂತಾನೆ ಕನ್ಸಿಡರ್ ಮಾಡೋದು. ಅಂಡ್ ಲಾಸ್ ಎಷ್ಟಿದೆ ಅನ್ನೋದು ನಿಮ್ಗೆ ಕಾಣ್ತಾ ಇದೆ. ಸೊ ನಾವು ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಲ್ರೆಡಿ, ಯಾಕಂದ್ರೆ ಆಲ್ರೆಡಿ ತ್ರೀ ಓ ಕ್ಲಾಕ್ ಆಗಿದೆ. ಸೊ ತ್ರೀ ಓ ಕ್ಲಾಕ್ ನಂತರ ನಾವು ಯಾವುದೇ ರೀತಿಯ ಟ್ರೇಡ್ ಅನ್ನ ಹೋಲ್ಡ್ ಮಾಡೋದಿಲ್ಲ. ಬ್ರೋಕರೇಜ್ ದುಡ್ಡು ಬರ್ಬೋದಷ್ಟೇ. ಬ್ರೋಕರೇಜ್ ದುಡ್ಡು ಬಂದರೂ ಸಹ ಇದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಲಾಸ್ ಅಲ್ಲೇ ಇದೆ. ಸೊ ನಾವು ಸಿಕ್ಸ್ ಹಂಡ್ರೆಡ್ ರುಪೀಸ್ ಲಾಸ್ ಅನ್ನ ಡಿಕ್ಲೇರ್ ಮಾಡಿಕೊಂಡು ಇವತ್ತಿನ day is very bad day. So loss ಆಗಿದೆ. ಸೊ ನಾಳೆ ಏನಾಗುತ್ತೆ ನೋಡೋಣ ಅಂದ್ರೆ, ನಾಳೆ ಮತ್ತೆ ನಾಳಿದ್ದು ನಾನು ರಜೆಯಲ್ಲಿದ್ದೆ. ಸೊ ಸ್ಟೂಡೆಂಟ್ಗೂ ಇನ್ಫಾರ್ಮ್ ಮಾಡಿದ್ದೀನಿ, ಥರ್ಡ್ ಆ್ಯಂಡ್ ಫೋರ್ತ್ ನಾನು ಹಾಲಿಡೇ. ಸೊ ಎರಡು ದಿವಸ ಮಾರ್ಕೆಟಲ್ಲಿ ನಾನು ಇಲ್ಲ. ಸೊ ಏನಾಗುತ್ತೆ ಅಂದ್ರೆ ಸಂಜೆ ಬಂದು ಅಬ್ಸರ್ವ್ ಮಾಡ್ತೀನಿ, ಬಟ್ ಟ್ರೇಡಿಂಗ್ ಮಾಡೋಕ್ಕಾಗಲ್ಲ. ಸೊ ಟ್ರೇಡಿಂಗ್ ನಾನು ಮಾಡೋದು ಫ್ರೈಡೇ. ಸೊ ಫ್ರೈಡೇ ನಾವು ಟ್ರೇಡಿಂಗ್ ಮಾಡೋದು, ಅವತ್ತು ಏನಾಗುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡೋಣ. ಸೊ ಇವತ್ತಿನ ದಿನ ವಾಸ್ ವೆರಿ ಬ್ಯಾಡ್ ಡೇ ಅಂತ ಹೇಳ್ತಾ ಮಾರ್ಕೆಟ್ ಏನು ಹತ್ತು ಪಾಯಿಂಟ್ ಕೊಡಲಿಲ್ಲ, ಎಲ್ಲೂ ಸಹ ಮೂವ್ಮೆಂಟ್ ಅಲ್ಲೂ ಹತ್ತು ಪಾಯಿಂಟ್ ಕೊಡಲಿಲ್ಲ. ಬರೀ ಡಿ ಕೆ ಮಾಡೋದು, ಮೂವ್ ಆಗೋದು, ಡಿ ಕೆ ಮಾಡೋದು, ಮೂವ್ ಆಗೋದು. ಸೊ ನಮ್ಮ ವಾಚ್ ಲಿಸ್ಟ್ ಅಲ್ಲೂ ನೀವು ಅಬ್ಸರ್ವ್ ಮಾಡ್ಬೋದು, ವಾಚ್ ಲಿಸ್ಟ್ ಅಲ್ಲೂ ಅದೇ ಕತೆ ನೋಡಿ. ಎಂಬತ್ತ ಆರಕ್ಕೆ ನಾವು ಬೈ ಮಾಡಿದ್ವಿ. ಬೈ ಮಾಡಿದ್ದು ಟೈಮು ಬಂದು ನೋಡಿದಾಗ, ಸಾರಿ, ಎಂಬತ್ತಾರು, ಅದು ಎಂಬತ್ತಾರು ಬೈ ಮಾಡಿದ್ದು ಟೈಮ್ ನಾವು ನೋಡಿದಾಗ ಅದರಲ್ಲಿ ಅರೌಂಡ್ ನಾವು ಇದು ಈ ಕ್ಯಾಂಡಲ್ ಬಂದಾಗ ಬೈ ಮಾಡಿದ್ವಿ ರೀಟೆಸ್ಟ್ ಅಲ್ಲಿ, ಓಕೆನಾ? Eleven thirty. So eleven ತರ್ಟಿಯಿಂದ ಈಗ ತ್ರೀ ಓ ಕ್ಲಾಕ್ ಆದ್ರೂ ಸಹ ಇದು ಸ್ಟಿಲ್ ನೈಂಟಿ ಒನ್ ಇದೆ. So not up to the mark. Maximum target ninety five ನಾವು ಕೊಟ್ಟಿದ್ವಿ ನೋಡಿ, ಟಾರ್ಗೆಟ್ ಎಲ್ಲ ಕೊಟ್ಟಿದ್ವಿ. ಏಯ್ಟಿ ಸೆವೆನ್ ಬೈ ಮಾಡಿ, ಸ್ಟಾಪ್ ಲಾಸ್ ಸೆವೆಂಟಿ ಸಿಕ್ಸ್ ಅಂತ. ಅದು ಸ್ಟಾಪ್ ಲಾಸ್ ಅನ್ನು ಇಟ್ಟು ಮಾಡಿದೆ, ಈ ಕಡೆ ಇದನ್ನು ಮಾಡಿದೆ, ಒದ್ದಾಡಿ ಒದ್ದಾಡಿ ಆಚೆ ಈಚೆ ಒದ್ದಾಡ್ಕೊಂಡು ಕೂತಿದೆ. So bad day. So we shall finish it up like a bad day ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ನಾಳೆ ಏನಾಗುತ್ತೆ ಅನ್ನೋದನ್ನ ನಾನು ಬಂದು ಹೇಳ್ತೀನಿ, but I will not trade tomorrow and day after tomorrow. And next ನಮ್ಮ ಟ್ರೇಡು ಶುಕ್ರವಾರ, ಆವತ್ತು ಏನಾಗುತ್ತೆ ನೋಡೋಣ. ಆ್ಯಂಡ್ ಇವತ್ತಿನ ಎಕ್ಸೆಲ್ ಅಲ್ಲಿ ನಾನು ಎಂಟ್ರಿ ಮಾಡಿ ನಿಮಗೆ ಶುಕ್ರವಾರ ತೋರಿಸ್ತೀನಿ. Thank you, thank you very much.